ರಾಜ್ಯದಲ್ಲಿ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಬಿಪಿಎಲ್ ಕಾರ್ಡ್ಗಳನ್ನ ಸರ್ಕಾರ ರದ್ದು ಮಾಡ್ತಾ ಇದೆ. ಉಳ್ಳವರು ration card ಮಾಡಿಸಿಕೊಂಡಿದ್ದಾರೆ ಅನ್ನೋದು ಸರ್ಕಾರದ ಆರೋಪ. ರಾಜ್ಯವನ್ನ ದಿವಾಳಿ ಮಾಡಿದ್ದಾರೆ, ಅದಕ್ಕೆ ಡ್ರಾಮಾ ಅನ್ನೋದು ವಿಪಕ್ಷಗಳ ಮಾತು. ಹಾಗಿದ್ರೆ ration card ರಾಜಕೀಯ ಹೇಗೆ ನಡೀತಾ ಇದೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟು ration card ರದ್ದಾಗಿವೆ ಅಂತ ತೋರಿಸ್ತೀವಿ ನೋಡಿ.
Ration card, ration card, ration card. ರಾಜ್ಯದಲ್ಲಿ BPL ration card ರದ್ದಾಗ್ತಿದೆ ಅನ್ನೋ ವಿಚಾರ ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದೆ. ಬಡವರ ಪಾಲಿನ ಬಿಪಿಎಲ್ ಕಾರ್ಡುಗಳನ್ನ ಅರ್ಹತೆ ಇಲ್ಲದವರು ಪಡ್ಕೊಂಡಿದ್ದಾರೆ. ಅದಕ್ಕೆ ಅರ್ಹತೆ ಮೀರಿದವರನ್ನು ಗುರುತಿಸಿ ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಿದ್ದೀವಿ ಅನ್ನೋದು ರಾಜ್ಯ ಸರ್ಕಾರದ ವಾದ. ಆದರೆ ಪ್ರತಿಪಕ್ಷ ನಾಯಕರು ಹೇಳ್ತಿರೋದೇ ಬೇರೆ. ರಾಜ್ಯ ಸರ್ಕಾರ ದಿವಾಳಿಯಾಗಿದೆ, ಐದು ಗ್ಯಾರಂಟಿಗಳನ್ನ ಕೊಟ್ಟು ಆರ್ಥಿಕವಾಗಿ ಮುಳುಗಿ ಹೋಗಿದೆ, ರಾಜ್ಯದ ಅಭಿವೃದ್ಧಿಗೂ ಕಾಸಿಲ್ಲ, ಅದಕ್ಕೆ ಬಡವರ ಹೊಟ್ಟೆ ಮೇಲೂ ಹೊಡೆದು ದುಡ್ಡು ಉಳಿಸೋಕೆ ಹೊರಟಿದ್ದಾರೆ ಅನ್ನೋದು ಬಿಜೆಪಿಯವರ ನೇರವಾದ. ಇದೇ ವಿಷಯದಲ್ಲಿ ಇವತ್ತು ಸರ್ಕಾರ ಮತ್ತು ಪ್ರತಿಪಕ್ಷಗಳ ನಡುವೆ ಸಮರವೇ ನಡೆದು ಹೋಯ್ತು.
ಈ ಸರ್ಕಾರ ಒಂದು ರೀತಿ ತೊಗಲಕ್ ಸರ್ಕಾರ, ಜನಗಳ ರಕ್ತವನ್ನ ಹೀರ್ತಾ ಇದ್ದಾರೆ. ಈ ರೇಷನ್ ಕಾರ್ಡಿನ ರದ್ದು ಮಾಡೋ ಮುಖಾಂತರ ಜನಗಳ ಬಡವರ ರಕ್ತವನ್ನ ಹೀರ್ತಕ್ಕಂಥ ಈ ಸರ್ಕಾರ.
ಯಾವುದೇ ಕಾರಣಕ್ಕೆ ಅರ್ಹ B P L card holder ಒಬ್ರು ತಪ್ಪಿಸ್ಕೋಬಾರದು, ಅವರೆಲ್ಲರಿಗೂ ಕೊಡಬೇಕು ಅಕ್ಕಿನ. ಒಂದು ವೇಳೆ ಒಬ್ರು ಇಬ್ರು ಅನರ್ಹರು ಸೇರ್ಕೊಂಡ್ರೂ ಪರವಾಗಿಲ್ಲ, ಅರ್ಹರು ಮಾತ್ರ ಹೊರಗಡೆ ಇರಬಾರ್ದು.
ಲಕ್ಷಾಂತರ ಜನಕ್ಕೆ ಬಿ ಪಿ ಎಲ್ ಕಾರ್ಡನ್ನು ಹಿಂದೆ ಪಡೆಯುವಂಥ ಕೆಲಸಗಳನ್ನು, ಸಿಕ್ತಿದ್ದಂಥ ಸೌಕರ್ಯವನ್ನು ನೀವು ಕೊಡೋದು ಬಿಡಿ, ನಿಮ್ಮದು ಡೋಂಗಿ ಗ್ಯಾರಂಟಿ, ನಿಮ್ಮ ಡೋಂಗಿ ಗ್ಯಾರಂಟಿಯನ್ನು ತಾತ್ಕಾಲಿಕ ಗ್ಯಾರಂಟಿ, ಪಾಪ ಮೊದಲಿಂದ ಸಿಗ್ತಿರೋಂಥ ಗ್ಯಾರಂಟಿನೂ ಮೊದಲಿಂದ ಸಿಗ್ತಿರೋ ಅನುಕೂಲತೆಗೂ ಅನ್ಯಾಯ ಪಡಿಸ್ಬೇಡಿ, ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ.
ನಾವು ಇವತ್ತು ಇದನ್ನ ಏನು ಕೆಲವು ಸಂದರ್ಭದಲ್ಲಿ ಕೆಲವು ಸರ್ಕಾರಿ ನೌಕರಿದ್ದಾರೆ, ಅನುಕೂಲಸ್ಥರಿದ್ದಾರೆ, ಅವ್ರಿಗೆಲ್ಲ ಸಿಗ್ತಾ ಇದೆ. ಅದನ್ನೆಲ್ಲ ಲಿಸ್ಟು ನಮಗೆ ಮೊದಲಿಂದನೂ ಕೂಡ ಅದನ್ನೆಲ್ಲ ಸರ್ವೆ ಮಾಡಿ ಇಟ್ಟಿದ್ದು. ಯಾರು ಬಡವ್ರಿಗೆ ನಾವು ತೊಂದರೆ ಮಾಡೋಕ್ಕಿಲ್ಲ. ಅವ್ರ ಅಪೋಸಿಷನ್ ಪಾರ್ಟಿ ಪಾಪ ಅವ್ರಿಗೇನು ಇಲ್ವಲ್ಲ, ಅದಕ್ಕೆ ಏನಾದ್ರು ಒಂದು ಮೊಸರಲ್ಲಿ ಕಲ್ಲು ಹುಡ್ಕುವಂತ ಕೆಲಸ ಮಾಡಬೇಕು, ಆ ಕೆಲಸ ಮಾಡ್ತಾರೆ.
ಅವು ಯಾರ್ಯಾರೋ ಅಧಿಕಾರಿಗಳು ಅವರವ್ರ ಹಂತದಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಜಿಲ್ಲೆನಲ್ಲಿ ಕೊಟ್ಟಿರ್ತಾರೆ. ಅದನ್ನು ಈಗ ನಾವು ವೆರಿಫೈ ಮಾಡಿ ಅದನ್ನು ಅಂಥವರಿಗೆ ಅದನ್ನು ಸ್ಟಾಪ್ ಮಾಡಬೇಕು ಅಂತೇಳಿ ಒಂದು ಆಹಾರ ಇಲಾಖೆ ತೀರ್ಮಾನ ತಗೊಂಡಿದ್ದಾರೆ. ಬೇರೆ ಗ್ಯಾರಂಟಿಗಳಿಗೆಲ್ಲ ನಾವು ಬಿ ಪಿ ಎಲ್ ಲಿಂಕ್ ಮಾಡಿಲ್ಲ ಅಲ್ಲ. ಹಾಂ, ಮತ್ತೆ ಆರೋಪ ಮಾಡೋರು ಮಾಡ್ತಾ ಇರ್ತಾರೆ.
ಜಾತಿ ಹುಡುಕಿ B P L card cut ಮಾಡಿದಾರಂತೆ. ಯಾವ ಜಾತಿಯವರು ಇವರು ಅಂಥೇಳಿ, ಯಾವ ಕೋಮಿಗೆ ಸೇರಿದವರು, ಯಾವ ಜಾತಿಯವರು ಅಂತ. ಹಂಗೇನಾದ್ರು ಆ ರೀತಿಯ ಆಪಾದನೆ ನಿಜ ಆಗಿದ್ರೆ ಘೋರ ಅಪರಾಧ ಆಗುತ್ತೆ, ಪರಮಾನ್ಯಾಯ ಆಗುತ್ತೆ. ಬಡವರ ಅನ್ನಕ್ಕೂ ಕನ್ನ ಹಾಕೋ ಕೆಲಸ ಮಾಡ್ತಿದ್ದಾರೆ.
ಒಂದು ವೇಳೆ ಯಾರಾದರೂ ಬಿ ಪಿ ಎಲ್ ಕಾರ್ಡಲ್ಲಿ ಬಿಟ್ಟೋಗಿದ್ರೆ ಅವರ ತಕ್ಷಣ ನಾವು ನಮ್ಮ ಅಧಿಕಾರಿಗಳಿಗೆ ಅವರಿಗೆ ಬಿ ಪಿ ಎಲ್ ಸೇರಿಸಿ ಅವರಿಗೆ ಸೌಲಭ್ಯವನ್ನು ಕೊಡೋದನ್ನು ಮಾಡ್ತೀವಿ. ಭಯಪಡಬೇಕಾಗಿಲ್ಲ, ಯಾವ ಕಾರ್ಡು ರದ್ದು ಮಾಡೋದಿಲ್ಲ.
ಅಲ್ಲ, ಪರಿಷ್ಕರಣೆ ಯಾವ ಮಾನದಂಡದಲ್ಲಿ ಆಗ್ತದೆ ಅಂತ ಸರ್?
ಮಾನದಂಡ ಒಂದು ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಕಂಪ್ಲೀಟ್ ಪರಿಷ್ಕರಣೆ ಆಗ್ತದೆ.
ಗ್ಯಾರಂಟಿಗಳನ್ನ ಕೊಟ್ಟು ಹಣ ಹೊಂದಿಸಲು ಸರಕಾರದ ಕೈಯಲ್ಲಿ ಆಗ್ತಿಲ್ಲ, ಅದಕ್ಕೆ ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಿದ್ದಾರೆ ಅಂತಿದ್ದಾರೆ ಬಿಜೆಪಿಗರು. ಅಷ್ಟೇ ಅಲ್ಲ, ಬಡವರ ಅನ್ನ ಕಸಿದುಕೊಂಡ ಪಾಪಿ ಕೈ ಸರಕಾರ. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಿದ್ಯೋ ತಾಲಿಬಾನಿಗಳು ಆಡಳಿತ ನಡೆಸ್ತಿದ್ದಾರೋ ಒಂದು ಸ್ಪಷ್ಟತೆ ಇಲ್ಲ. ಸರಕಾರ ತೆಗೆದುಕೊಳ್ಳುತ್ತಿರುವ ಪ್ರತಿ ನಿರ್ಧಾರಗಳು ರಾಜ್ಯದ ಜನರ ಬದುಕನ್ನೇ ನಿರ್ನಾಮ ಮಾಡುತ್ತಿದೆ ಅಂತಾನೂ ಬಿಜೆಪಿ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದೆ. ಆದ್ರೆ ಕಾಂಗ್ರೆಸ್ ಸಚಿವರು ಹೇಳ್ತಿರೋದು ತೆರಿಗೆ ಕಟ್ಟೋರು ಸರಕಾರಿ ನೌಕರರು, ಶ್ರೀಮಂತರು ಬಿಪಿಎಲ್ ಕಾರ್ಡ್ ಇಟ್ಕೊಂಡಿದ್ದಾರೆ, ಅಂಥವರ ಕಾರ್ಡ್ ರದ್ದು ಮಾಡ್ತಿದ್ದೀವಿ, ಜೊತೆಗೆ ಬಿಪಿಎಲ್ನಿಂದ ಎಪಿಎಲ್ ಕಾರ್ಡ್ ಕೊಡ್ತಿದ್ದೀವಿ ಅಂತ. ಹಾಗಿದ್ರೆ ರಾಜ್ಯದಲ್ಲಿ ಇದುವರೆಗೂ ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಕಾರ್ಡ್ ರದ್ದಾಗಿದೆ ಅಂತ ನೋಡೋದಾದ್ರೆ, ಕಲಬುರಗಿಯಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೈದು ಬಿಪಿಎಲ್ ರೇಷನ್ ಕಾರ್ಡ್ಗಳು ಅನರ್ಹವಾಗಲಿವೆ. ಶಿವಮೊಗ್ಗದಲ್ಲಿ ಒಟ್ಟು ಎರಡು ಸಾವಿರದ ಮುನ್ನೂರ ನಲವತ್ತಾರು ಅಕ್ರಮ ಬಿಪಿಎಲ್ ಕಾರ್ಡ್ಗಳಿದೆ ಅಂತ ಸರಕಾರ ಗುರುತು ಮಾಡಿದೆ. ಚಿಕ್ಕಬಳ್ಳಾಪುರದಲ್ಲಿ ಎರಡು ಸಾವಿರದ ಇನ್ನೂರ ಒಂದು ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಲು ಸರಕಾರ ತೀರ್ಮಾನಿಸಿದೆ. ಬಾಗಲಕೋಟೆಯಲ್ಲಿ ಒಟ್ಟು ಆರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಬಿಪಿಎಲ್ ಕಾರ್ಡ್ಗಳನ್ನ ಅನರ್ಹವಾಗಿ ಪಡೆದಿದ್ರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರೋಬ್ಬರಿ ಒಂಬತ್ತು ಸಾವಿರದ ನಾನೂರ ನಲವತ್ತೊಂದು ಜನ ಅಕ್ರಮವಾಗಿ ಬಿಪಿಎಲ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಮೈಸೂರಲ್ಲಿ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡೋಕೆ ಸಿದ್ಧತೆ ಆಗ್ತಿದೆ. ವಿಜಯಪುರ ಜಿಲ್ಲೆಯಲ್ಲಿ ನಾಲ್ಕು ಸಾವಿರದ ಮುನ್ನೂರ ಐವತ್ತೊಂಬತ್ತು ಬಿಪಿಎಲ್ ಕಾರ್ಡ್, ಉಡುಪಿಯಲ್ಲಿ ಆರು ಸಾವಿರದ ನಾನೂರ ಇಪ್ಪತ್ತೆರಡು ಕಾರ್ಡ್, ಹಾಸನ ಜಿಲ್ಲೆಯಲ್ಲಿ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ಬಿಪಿಎಲ್ ಕಾರ್ಡ್ಗಳು ಅಕ್ರಮ ಅನ್ನೋದು ಆಹಾರ ಇಲಾಖೆ ಗುರುತಿಸಿದೆ. ಇನ್ನು ಗದಗದಲ್ಲಿ ಒಂದು ಸಾವಿರದ ನೂರ ಹತ್ತೊಂಬತ್ತು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುನ್ನೂರ ಹದಿನೈದು, ಮಂಡ್ಯದಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಬಿಪಿಎಲ್ ಕಾರ್ಡ್ಗಳನ್ನ ಬ್ಲಾಕ್ ಲಿಸ್ಟ್ನಲ್ಲಿಟ್ಟಿದೆ ಸರಕಾರ. ಹಾಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಸಾವಿರದ ಎಂಟುನೂರ ನಲವತ್ತೆಂಟು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ಸಾವಿರದ ಆರುನೂರ ಎಪ್ಪತ್ತು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಐದು ಸಾವಿರದ ಒಂಬೈನೂರ ಎಪ್ಪತ್ಮೂರು ಬಿಪಿಎಲ್ ಕಾರ್ಡ್ ರದ್ದಾಗ್ತಿದೆ. ದಾವಣಗೆರೆ ಜಿಲ್ಲೆಯಲ್ಲೂ ಒಂದು ಸಾವಿರದ ಐನೂರ ತೊಂಬತ್ತೊಂಬತ್ತು, ಕೋಲಾರ ಜಿಲ್ಲೆಯಲ್ಲಿ ಆರು ಸಾವಿರದ ಐನೂರು, ಚಾಮರಾಜನಗರದಲ್ಲಿ ಎಂಟುನೂರ ಮೂವತ್ತಾರು ಬಿಪಿಎಲ್ ಕಾರ್ಡ್ಗಳು ಅಕ್ರಮವಾಗಿ ಪಡೆದಿದ್ದಾರೆ ಅನ್ನೋದು ಆಹಾರ ಇಲಾಖೆಯ ಅಂಕಿಅಂಶಗಳು.
ರಾಜ್ಯಾದ್ಯಂತ ಒಟ್ಟು ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಬಿಪಿಎಲ್ ಕಾರ್ಡ್ಗಳನ್ನ ಅನರ್ಹತೆ ಪಟ್ಟಿಗೆ ಸೇರಿಸಿದೆ. ಪ್ರಮುಖವಾಗಿ ರಾಜ್ಯದಲ್ಲಿ ಅಂತ್ಯೋದಯ ಬಿಪಿಎಲ್ ಕಾರ್ಡ್ಗಳ ಹತ್ತು ಲಕ್ಷದ ತೊಂಬತ್ತೇಳು ಸಾವಿರದ ಆರುನೂರ ಇಪ್ಪತ್ತೊಂದು ಕಾರ್ಡ್ಗಳು ಅನರ್ಹತೆಗೊಳ್ಳಲಿವೆ. ಆದಾಯ ತೆರಿಗೆ ಪಾವತಿದಾರರ ಒಂದು ಲಕ್ಷದ ಆರು ಸಾವಿರದ ನೂರ ಐವತ್ತೆರಡು ಬಿಪಿಎಲ್ ಕಾರ್ಡ್ಗಳು ರದ್ದಾಗಲಿವೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯವಿದ್ರೂ ಬಿಪಿಎಲ್ ಕಾರ್ಡ್ ಪಡೆದಿದ್ದ ಹತ್ತು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ಕಾರ್ಡ್ಗಳು ರದ್ದಾಗಲಿವೆ. ಇನ್ನು ಸರಕಾರಿ ನೌಕರರಾಗಿದ್ದು ಬಿಪಿಎಲ್ ಕಾರ್ಡ್ ಹೊಂದಿರುವ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆರಡು ಜನರ ಕಾರ್ಡ್ಗಳು ಸೇರಿ ಒಟ್ಟಾರೆ ಇಪ್ಪತ್ತೆರಡು ಲಕ್ಷದ ಅರವತ್ತೆರಡು ಸಾವಿರದ ನಾನೂರ ಎಂಬತ್ತೆರಡು ಕಾರ್ಡ್ಗಳು ರದ್ದಾಗಲಿವೆ. ರಾಜ್ಯ ಸರ್ಕಾರ ಶುರು ಮಾಡಿರೋ ಆಪರೇಷನ್ ಅಕ್ರಮ ರೇಷನ್ ಕಾರ್ಡ್ ಒಳ್ಳೆಯದೇ. ಆದರೆ ಅಧಿಕಾರಿಗಳ ಎಡವಟ್ಟಿನಿಂದ ಬಡವರು, ಕೂಲಿ ಕಾರ್ಮಿಕರು, ದಿನಗೂಲಿ ನೌಕರರು, ಬಡಪಾಯಿ ಅರ್ಚಕರು ಸೇರಿ ಅನೇಕರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಹಾಗಾಗಿ ಸರ್ಕಾರ ಬಡವರಿಗೆ ಅನ್ಯಾಯ ಆಗದಂತೆ ಎಚ್ಚರಿಕೆ ಕೆಲಸ ಗಿಟ್ರಷ್ಟೇ ಆಪರೇಷನ್ ಬಿಪಿಎಲ್ ಕಾರ್ಡ್ಗೆ ಬೆಲೆ. ಇಲ್ಲ ಅಂದ್ರೆ ಪ್ರತಿಪಕ್ಷಗಳ ಜೊತೆ ರಾಜ್ಯದ ಜನರ ಕೆಂಗಣ್ಣಿಗೂ ಗುರಿಯಾಗುತ್ತಷ್ಟೇ. Bureau report, news eighteen.